ನಮಸ್ಕಾರ. ಇಡೀ ವಿಶ್ವವು ನಡೆಯುತ್ತಿರುವುದೇ ಪಂಚಭೂತಗಳ ಸಮತೋಲನದಿಂದ. ನಮ್ಮ ಭೂಮಿಯು ತಿರುಗುವುದರಿಂದಲೇ ಇಡೀ ಜೀವರಾಶಿಯು ನೆಮ್ಮದಿಯಿಂದ ಬದುಕುತ್ತಿದೆ. ಭೂಮಿಯು ಚಲನೆಯಿಂದ ಇರುವುದರಿಂದಲೇ ಮತ್ತು 23 ಡಿಗ್ರಿ ವಾಲಿರುವುದರಿಂದಲೇ ಭೂಮಿಯ ಮೇಲೆ ಋತುಗಳು ಸಂಭವಿಸುತ್ತಿರುತ್ತದೆ. ನಮಗೆ ಪಂಚತತ್ವಗಳ ಅನುಭವ ಉಂಟಾಗಬೇಕಾದರೆ ಪ್ರತಿದಿನ 2 ಕಿಲೋಮೀಟರ್ ದೂರವನ್ನು ವೇಗವಾಗಿ ನಡೆಯಿರಿ. ಇದರಿಂದ ದೇಹದಲ್ಲಿ ಚಲನೆ ಉಂಟಾಗಿ ಆಕಾಶ ತತ್ವವು ಸಕ್ರಿಯಗೊಳ್ಳುತ್ತದೆ. ಆಕಾಶ ತತ್ವವೆಂದರೆ ಖಾಲಿಯಾಗಿರುವುದು. ಎಲ್ಲಿ ಖಾಲಿ ಇರುತ್ತದೋ ಅಲ್ಲಿ ಚಲನೆ ಉಂಟಾಗುತ್ತದೆ. ದೇಹದ ಚಲನೆಯಿಂದ ಘರ್ಷಣೆಯಾಗಿ ಅಗ್ನಿ ಉತ್ಪತ್ತಿಯಾಗುತ್ತದೆ. ನಾವು ವೇಗವಾಗಿ ನಡೆಯುವುದರಿಂದ ನಮ್ಮ ದೇಹವು ಬಿಸಿಯಾಗಿ ರಕ್ತ ಪರಿಚಲನೆ ಹೆಚ್ಚಾಗಿ ಅಗ್ನಿತತ್ವ ಸಕ್ರಿಯಗೊಳ್ಳುತ್ತದೆ. ದೇಹದಲ್ಲಿ ಅಗ್ನಿತತ್ವ ಉತ್ಪತ್ತಿಯಾಗುವುದರಿಂದ ಬೆವರು ಉಂಟಾಗುತ್ತದೆ. ಈ ಬೆವರು ಅಥವಾ ತೇವಾಂಶವು ಪೃಥ್ವಿ ತತ್ವವನ್ನು ಸೂಚಿಸುತ್ತದೆ. ನಡೆದು ನಡೆದು ನಮ್ಮ ಶಕ್ತಿಯು ಕಡಿಮೆಯಾದಾಗ ಬೆವರಿನ ಒಣಗುವಿಕೆಯನ್ನು ವಾಯುತತ್ವವು ಸೂಚಿಸುತ್ತದೆ. ನಡೆಯುವಿಕೆಯಿಂದ ಉಂಟಾದಂತಹ ಆಯಾಸವನ್ನು ನೀಗಿಸಿಕೊಳ್ಳಲು ಮಾಡುವಂತಹ ನಿದ್ದೆಯು ಜಲತತ್ವವನ್ನು ಸೂಚಿಸುತ್ತದೆ. ಇಲ್ಲಿ ಆಕಾಶ ತತ್ವವು ಚಲನೆಯನ್ನು, ಅಗ್ನಿತತ್ವವು ದೇಹದ ಉಷ್ಣವನ್ನು, ಪೃಥ್ವಿ ತತ್ವವು ದೇಹದ ಬೆವರನ್ನು, ವಾಯು ತತ್ವವು ದೇಹದ ಒಣಗಿಸುವಿಕೆಯನ್ನು ಮತ್ತು ಜಲತತ್ವವು ದೇಹದ ನಿದ್ದೆಯನ್ನು ಸೂಚಿಸುತ್ತದೆ. ಈ ರೀತಿ ಪ್ರತಿದಿನವೂ ಪಂಚತತ್ವಗಳನ್ನು ದೈಹಿಕವಾಗಿ ಅನುಭವವನ್ನು ತೆಗೆದುಕೊಳ್ಳುವುದರಿಂದ ಆರೋಗ್ಯವು ಉತ್ತಮವಾಗಿರುತ್ತದೆ. ಈ ಸಂಪೂರ್ಣ ಚಕ್ರವನ್ನು ಪಾಲಿಸುವುದರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತದೆ. ಇನ್ನಷ್ಟು ಆರೋಗ್ಯದ ವಿಚಾರಗಳನ್ನು ತಿಳಿಯೋಣ. ಧನ್ಯವಾದಗಳು.